ಬೆಂಗಳೂರಿನ ರಸ್ತೆ ಗುಂಡಿಗಳು ಅಧೋಗತಿಗೆ ತಲುಪಿದ್ದಾವೆ. ಬೆಂಗಳೂರಿನ ರಸ್ತೆ ಗುಂಡಿಗಳಲ್ಲ, ರಸ್ತೆಯಲ್ಲಿ ಓಡಾಡುವಂಥ ಜನ, ವಾಹನಗಳು ನಿಜಕ್ಕೂ ಕೂಡ ಸರ್ಕಸ್ ಮಾಡಬೇಕಾಗಿದೆ. ಈ ವಿಚಾರದ ಬಗ್ಗೆ, ರಸ್ತೆ ಗುಂಡಿಗಳ ಬಗ್ಗೆ ಮಜುಮ್ದಾರ್ kiran mazumdar shaw tweet ಮಾಡಿದ್ದು. ಬೆಂಗಳೂರಲ್ಲಿ ಸಚಿವ mb patil ಅದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ರಸ್ತೆ ಗುಂಡಿ ಮುಚ್ಚಲು ಸ್ವಲ್ಪ ಸಮಯ ಬೇಕು. ಬೆಂಗಳೂರಿಗೆ ಬೇರೆಡೆಯಿಂದ ಬಂದು ಅನೇಕರು ನೆಲೆಸಿದ್ದಾರೆ. ಪದೇ ಪದೇ ಉದ್ಯಮಿಗಳು ಟ್ವೀಟ್ ಮಾಡೋದು ಯಾಕೆ? ಒಂದೂವರೆ ತಿಂಗಳಿನಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಳೆಯ ಬಗ್ಗೆ ಮಾಹಿತಿಯನ್ನು ಆಯುಕ್ತರು ಕೊಡ್ತಾ ಇದ್ದಾರೆ, ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಸಿ ಎಂ ಹೇಳಿದ್ದಾರೆ. ಈ ಉದ್ಯಮಿಗಳದ್ದು ಅವರದ್ದೇ ಆದ ಕೊಡುಗೆ ಇದೆ, ಅವರು ಕೂಡ ಫೋನ್ ಮಾಡಿ ನಮ್ಮ ಬಳಿ ಮಾತನಾಡಬಹುದು ಅಂತ ಹೇಳಿದ್ದಾರೆ.
ಅವನ್ನು ಕೂಡ ಕೊಟ್ಟಿದೆ. It's mutual. ಈಗ ಮಳೆ ಆದಮೇಲೆ ವಿಶೇಷವಾಗಿ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಭಾಳ ದೊಡ್ಡ ರೀತಿ, ಮೊನ್ನೆ ನೀವು ಬರೀ ಕೇವಲ ಬೆಳೆ ಹಾನಿ ಆಮೇಲೆ ಇವೆಲ್ಲನೂ ಕೂಡ ನೋಡಿದ್ದೀರಿ. ಈ ರೀತಿ ನಾವು ಎಂದೂ ಮಳೆಯನ್ನು ಕಂಡಿಲ್ಲ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಇದು ಆಗಿದೆ. ನಾನು ಅದೇ ಹೇಳಿದ್ದೀನಿ ಈಗ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಅವತ್ತು ಅಲ್ಲಿ ಪ್ರವಾಸ ಬಂದಾಗ ಕೇವಲ ಇದನ್ನೆಲ್ಲನೂ ಕೂಡ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಏನೇನು ರಸ್ತೆಗಳು ಹಾಳಾಗಿದ್ದಾವೆ, ಪಿ ಡಬ್ಲ್ಯೂ ಡಿ ಏನಾಗಿದ್ದಾವೆ, ಸ್ಟೇಟ್ ಹೈವೇಸ್ ಏನಾಗಿದ್ದಾವೆ, ಶಾಲೆಗಳು, ಅಂಗನವಾಡಿಗಳು.